ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ತಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಮಹಾಶಿವರಾತ್ರಿ ಹಬ್ಬದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಮಹಾಶಿವರಾತ್ರಿ ಹಿಂದೂಗಳ ಪವಿತ್ರ ಮತ್ತು ಪ್ರಮುಖ ಹಬ್ಬಗಳಲ್ಲಿ ಒಂದು. ಈ ಹಬ್ಬವನ್ನು ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಶಿವರಾತ್ರಿ ಸಾಮಾನ್ಯವಾಗಿ ಆಂಗ್ಲ ತಿಂಗಳಾದ ಮಾರ್ಚ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ಬರುತ್ತದೆ. ದೇಶದ ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಈ ದಿನದಂದು ಶಿವ ಮತ್ತು ಪಾರ್ವತಿ ವಿವಾಹವಾದ ದಿನವೆಂದು ಹೇಳಲಾಗುತ್ತದೆ. ಈ ದಿನದಂದು ಮನೆಯಲ್ಲಿ ವಿವಿಧ ರೀತಿಯ ಸಿಹಿ ತಿನಿಸುಗಳನ್ನು ತಯಾರಿಸಲಾಗುತ್ತದೆ. ಇಂದು ಶಿವನ ದೇವಾಲಯವು ಭಕ್ತರಿಂದ ತುಂಬಿರುತ್ತದೆ. ಈ ದಿನದಂದು ಭಕ್ತರು ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ರುದ್ರಾಭಿಷೇಕ ಮಾಡುತ್ತಾರೆ. ಜನರು ಈಶ್ವರನನ್ನು ದೀಪಗಳಿಂದ, ಹೂಗಳಿಂದ ಮತ್ತು ಬಿಲ್ವಪತ್ರೆಗಳಿಂದ ಅಲಂಕರಿಸುತ್ತಾರೆ. ಈ ದಿನವನ್ನು ಭಾರತಾದ್ಯಂತ ಅತ್ಯಂತ ಉತ್ಸಾಹ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯಕರವಾದ ದಿನ. ಶಿವಪುರಾಣದಲ್ಲಿ ಶಿವರಾತ್ರಿಯ ದಿನದಂದು ಯಾರು ತನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಅಂತಹವರಿಗೆ ವಿಶೇಷ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿಯ ಬಳಿ ಹೇಳಿದ್ದಾನೆ. ಹಿಮವಂತನ ಪುತ್ರಿಯಾದ ಪಾರ್ವತಿಯು ಇಡೀ ರಾತ್ರಿ ಶಿವನಾಮವನ್ನು ಪಠಿಸಿ ಶಿವನನ್ನು ಮೆಚ್ಚಿಸಿಕೊಂಡು ವಿವಾಹವಾದಳೆಂಬ ಪ್ರತೀತಿ ಇದೆ. ಶಿವನು ರುದ್ರತಾಂಡವ ಆಡಿದ ದಿನವೂ ಇದೆ ಎಂದು ಮತ್ತೊಂದು ಪುರಾಣದಲ್ಲಿ ಹೇಳಲಾಗುತ್ತದೆ. ದೇವತೆಗಳು ಮತ್ತು ಅಸುರರ ನಡುವೆ ಸಮುದ್ರ ಮಂಥನ ಉಂಟಾಗಿ ವಿಷ ಉದ್ಭವವಾಗಿ ಅದನ್ನು ನೀಲಕಂಠ ಪರಮೇಶ್ವರನಾದ ಶಿವನು ಕುಡಿಯುತ್ತಾನೆ ಎಂದು ಹೇಳಲಾಗುತ್ತದೆ.
ಆ ವಿಷ ಗಂಟಲಿನ ಒಳಗೆ ಹೋಗದಂತೆ ಪಾರ್ವತಿಯು ಇಡೀ ರಾತ್ರಿ ತಡೆ ಹಿಡಿದು ಕುಳಿತಳೆಂದು ಶಿವಪುರಾಣ ತಿಳಿಸುತ್ತದೆ. ಹೀಗಾಗಿ ಭಕ್ತರು ಇಡೀ ರಾತ್ರಿ ಎಚ್ಚರವಿದ್ದು ನೀಲಕಂಠನನ್ನ ಸ್ತುತಿಸಿ ಭಜಿಸುತ್ತಾರೆ. ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳಿಗೆ ಇಳಿದು ಬಂದ ಗಂಗೆಯನ್ನು ತನ್ನ ಜಡೆಯಲ್ಲಿ ಇರಿಸಿಕೊಂಡ ದಿನವಿದು. ಇದರಿಂದ ವಿಚಲಿತಗೊಂಡ ಭಗೀರಥನು ಶಿವನಿಗೆ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಪ್ರಾರ್ಥಿಸಿಕೊಳ್ಳುತ್ತಾನೆ. ಆತನ ಭಕ್ತಿಯನ್ನು ಮೆಚ್ಚಿ ಗಂಗೆಯನ್ನು ಭೂಮಿಗೆ ಹರಿಸಿದ ದಿನ ಇದೇ ಎಂದು ಹೇಳಲಾಗುತ್ತದೆ. ಲಿಂಗಪುರಾಣದ ಪ್ರಕಾರ ಲಿಂಗರೂಪಿಯಾಗಿ ಭಕ್ತರಿಗೆ ಅನುಗ್ರಹ ನೀಡಿದ ದಿನ ಇದು. ಶಿವನ ಆದಿ ಮತ್ತು ಅಂತ್ಯವನ್ನು ಹುಡುಕಿಕೊಂಡು ಹೊರಟ ಬ್ರಹ್ಮ ಮತ್ತು ವಿಷ್ಣುವಿಗೆ ಶಿವನು ಲಿಂಗರೂಪಿಯಾಗಿ ದರ್ಶನ ನೀಡಿದ ದಿನವೂ ಇದೇ ಎಂದು ಪ್ರತೀತಿ ಹೇಳುತ್ತದೆ. ಹಿನ್ನೆಲೆ: ಒಂದು ರಾತ್ರಿ ಬೇಡನು ತನ್ನ ಮನೆಯ ದಾರಿಯನ್ನು ತಪ್ಪಿ ಒಂದು ಕಾಡಿನ ದಾರಿಯಲ್ಲಿ ಹೋಗುತ್ತಿರುತ್ತಾನೆ. ಆ ಕಗ್ಗತ್ತಿಲ ಕಗ್ಗತ್ತಲಿನಲ್ಲಿ ಆ ಬೇಡನು ಬಿಲ್ವ ಮರವನ್ನು ಏರಿ ಕುಳಿತುಕೊಳ್ಳುತ್ತಾನೆ. ಆ ರಾತ್ರಿಯ ದಿನದಂದು ಆ ಬೇಡನು ಎಚ್ಚರವಾಗಿಯೇ ಇರುತ್ತಾನೆ. ತನ್ನ ಹೆಂಡತಿ ಮಕ್ಕಳನ್ನು ನೆನೆದು ಕಣ್ಣೀರಿಡುತ್ತಾನೆ. ಏನು ಮಾಡಲು ತಿಳಿಯದೆ ಆ ಬಿಲ್ವ ಮರದ ಪತ್ರೆಗಳನ್ನು ಕಿತ್ತು ಕಿತ್ತು ಕೆಳಗೆ ಹಾಕುತ್ತಿರುತ್ತಾನೆ. ಅಲ್ಲಿ ಶಿವಲಿಂಗ ಇರುವುದು ಆತನಿಗೆ ತಿಳಿದಿರುವುದಿಲ್ಲ. ಈ ಎಲ್ಲ ಸಂಗತಿಗಳನ್ನು ಗಮನಿಸಿದಾಗ ಆ ಬೇಡನು ಆ ರಾತ್ರಿಯ ದಿನದಂದು ಉಪವಾಸ ಇರುತ್ತಾನೆ ಮತ್ತು ಆ ಶಿವನಿಗೆ ಶಿವದ ಲಿಂಗುವಿಗೆ ಪತ್ರೆಗಳನ್ನು ಕಿತ್ತು ಹಾಕಿದ್ದರಿಂದ ಶಿವ ಶಿವನಿಗೆ ಅರ್ಚನೆ ಮಾಡಿದಂತಾಗುತ್ತದೆ. ಆ ಅವನು ಕಣ್ಣೀರು ಸುರಿಸಿದ್ದರಿಂದ ಶಿವನಿಗೆ ಅಭಿಷೇಕ ಮಾಡಿದಂತಾಗುತ್ತದೆ. ಆ ಬೇಡನು ತನ್ನ ಹೆಂಡತಿ ಮಕ್ಕಳನ್ನು ನೆನೆದು ರಾತ್ರಿ ಪೂರ್ತಿ ಎಚ್ಚರವಿರುತ್ತಾನೆ. ಹೀಗಾಗಿ ಶಿವರಾತ್ರಿಯ ದಿನದಂದು ಉಪವಾಸ ಜಾಗರಣೆ ಮಾಡುವುದರಿಂದ ಶಿವನನ್ನು ಅಭಿಷೇಕ ಮಾಡಿ ಒಲಿಸಿಕೊಳ್ಳು ಒಲಿಸಿಕೊಳ್ಳುವುದರಿಂದ ಶಿವನ ಅನುಗ್ರಹ ಸದಾ ಇರುತ್ತದೆ ಎಂಬುವ ಪ್ರತೀತಿ ಇದೆ. ಇಷ್ಟು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.